ನಮಸ್ಕಾರ ನಲ್ಮೆಯ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇಂದು ಮೂರು ಹಂದಿಗಳು ಮತ್ತು ಅದರ ತಾಯಿ ಎಂಬ ಒಂದು ಕಥೆಯನ್ನು ತಂದಿದ್ದೇನೆ. ಇದು ಅತ್ಯಂತ ಸುಂದರವಾದ ಕಥೆಯಾಗಿದ್ದು ಒಂದು ಅತ್ಯಮೂಲ್ಯ ಮಾಹಿತಿಯನ್ನು ಒಳಗೊಂಡಿದೆ. ದಯವಿಟ್ಟು ಈ ಕಥೆಯನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ಈ ಕಥೆಯನ್ನು ಪ್ರಾರಂಭಿಸೋಣ. ಒಂದಾನೊಂದು ಕಾಲದಲ್ಲಿ ದೂರದಲ್ಲಿ ಒಂದು ಅರಣ್ಯ ಇರುತ್ತೆ. ಅಲ್ಲಿ ಮೂರು ಹಂದಿ ಮರಿಗಳು ತನ್ನ ತಾಯಿಯ ಜೊತೆ ವಾಸ ಮಾಡ್ತಾ ಇರ್ತವೆ. ದಿನವಿಡೀ ಅವು ಆಟ ಆಡುತ್ತಾ, ಮೋಜು ಮಸ್ತಿ ಮಾಡುತ್ತಾ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಆದರೆ ಪಾಪ ಅವರ ತಾಯಿ ದಿನವಿಡೀ ಮನೆಯ ಕೆಲಸಗಳನ್ನೆಲ್ಲ ಒಬ್ಬಳೇ ಕಷ್ಟಪಟ್ಟು ಮಾಡ್ತಾ ಇರ್ತಾಳೆ. ಅಷ್ಟೇ ಅಲ್ಲದೆ ಹೊರಗಡೆ ಕಷ್ಟಪಟ್ಟು ಕೆಲಸ ಮಾಡಿ ದುಡ್ಡನ್ನು ಸಹ ಸಂಪಾದನೆ ಮಾಡ್ತಾ ಇರ್ತಾಳೆ. ದಿನವಿಡೀ ಕೆಲಸ ಮಾಡುತ್ತಿದ್ದ ಅವಳಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ. ಅವಳು ತಾಯಿ ಅಲ್ಲವೇ, ಆದ್ದರಿಂದ ತನ್ನ ಸುಸ್ತನ್ನು ಮಕ್ಕಳೆದುರಿಗೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಬಂದು ಮಕ್ಕಳಿಗೆ ತಿಂಡಿ ತಿನಿಸುಗಳನ್ನು ಮಾಡಿ ಊಟ ಮಾಡಿಸಿ ಮಲಗಿಸ್ತಾ ಇರ್ತಾಳೆ. ಆದರೆ ಕೆಲವು ಸಲ ತನ್ನ ಮಕ್ಕಳಿಗೆ ಯಾವುದಾದರೂ ಒಂದು ಕೆಲಸ ಮಾಡಲು ಹೇಳಿದಾಗ ಯಾವ ಒಂದು ಮಗು ಕೂಡ ಅವಳಿಗೆ ಸಹಾಯ ಮಾಡ್ತಾ ಇರಲಿಲ್ಲ. ಪಾಪ ತಾಯಿ ದಿನಗಳು ಕಳೆದಂತೆ ಸಂಕಟ ಪಡಲು ಪ್ರಾರಂಭಿಸುತ್ತಾಳೆ. ಅವಳು ಹೇಳುತ್ತಿದ್ದಳು, ಎಲ್ಲಿಯವರೆಗೂ ನಾನು ಎಲ್ಲ ಕೆಲಸವನ್ನು ಮಾಡುವೆನೋ ಅಲ್ಲಿಯವರೆಗೆ ಈ ಮಕ್ಕಳು ಏನು ಕೆಲಸ ಮಾಡಲಾರರು. ದಿನ ಕಳೆದಂತೆ ಆ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಾರೆ. ಆದರೂ ಸಹ ಅವರಿಗೆ ಜವಾಬ್ದಾರಿ ಬಂದಿರುವುದಿಲ್ಲ. ಇದು ತಾಯಿ ಹಂದಿಯನ್ನು ಚಿಂತೆಗೀಡು ಮಾಡುತ್ತದೆ. ಇವರಿಗೆ ಯಾವಾಗ ಜವಾಬ್ದಾರಿ ಬರುವುದು, ಅವರ ಕೆಲಸಗಳನ್ನು ಅವರೇ ಯಾವಾಗ ಮಾಡಿಕೊಳ್ಳುತ್ತಾರೆ ಎಂದುಕೊಂಡು ನಾನು ಇರದಿರುವ ದೂರದ ಜಾಗದಲ್ಲಿ ಇವರನ್ನು ಕಳಿಸಬೇಕು, ಆಗ ಇವರಿಗೆ ಜವಾಬ್ದಾರಿ ಬರುತ್ತದೆ ಎಂದುಕೊಂಡು ತಾಯಿ ಚಿಂತಿಸಿ ಆ ಮೂರು ಹಂದಿಗಳಿಗೆ ಹೇಳುತ್ತಾಳೆ, ಮಕ್ಕಳೇ, ನೀವು ಈಗ ಬೆಳೆದು ದೊಡ್ಡವರಾಗಿದ್ದೀರಾ. ನೀವೆಲ್ಲರೂ ಸಹ ತಮ್ಮ ತಮ್ಮ ಕಾಲ ಮೇಲೆ ನಿಂತುಕೊಳ್ಳುವ ಹಾಗೆ ಆಗಬೇಕು. ನಿಮ್ಮ ಕೆಲಸಗಳನ್ನು ನೀವೇ ಮಾಡಿಕೊಳ್ಳಬೇಕು. ಅದಕ್ಕಾಗಿ ನೀವು ನನ್ನಿಂದ ತುಂಬ ದೂರ ಹೋಗಿ ನಿಮಗಾಗಿ ಒಂದು ಸ್ವಂತ ಮನೆಗಳನ್ನು ಕಟ್ಟಿಕೊಳ್ಳಿ. ಹಾಗೆ ಸ್ವಂತ ಪ್ರಯತ್ನ ಮಾಡಿ ಜೀವನವನ್ನು ನಡೆಸಿ. ಸ್ವಲ್ಪ ದಿನಗಳ ನಂತರ ನಾನು ನಿಮ್ಮನ್ನು ಭೇಟಿಯಾಗಲು ಬರುತ್ತೇನೆ ಎಂದು ಹೇಳಿ ತಾಯಿ ತನ್ನ ಮೂರು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹಣವನ್ನು ಕೊಟ್ಟು ಅಲ್ಲಿಂದ ಕಳಿಸುತ್ತಾಳೆ. ಹೊರಡುವ ಮುನ್ನ ಎಲ್ಲ ಖುಷಿ ಖುಷಿಯಾಗಿ ಜೀವನ ಮಾಡಿ, ಹಾಗೆ ಎಲ್ಲರೂ ಸಹ ಒಟ್ಟಾಗಿ ಬಾಳಿರಿ, ಪರಸ್ಪರ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಜೀವನ ಮಾಡಿ ಎಂದು ಹೇಳುತ್ತಾಳೆ. ಹಾಗೂ ಈಗ ಇಲ್ಲಿಂದ ಹೊರಡಿ ಎಂಬುದಾಗಿ ತಾಯಿ ಹೇಳುತ್ತಾಳೆ.
ತಮ್ಮ ತಾಯಿ ಹೇಳಿದ ಹಾಗೆ ಆ ಮೂರು ಹಂದಿಗಳು ತನ್ನ ತಾಯಿಯ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಹೊರಡುತ್ತಾರೆ. ಹಾಗೆ ಅವರಿಗೆ ಮೊದಲನೇ ಕೆಲಸ ಎಂದರೆ ಅವರಿಗಾಗಿ ಒಂದು ಮನೆಗಳನ್ನು ಕಟ್ಟಿಕೊಳ್ಳುವುದು. ಸ್ವಲ್ಪ ದೂರ ಹೋಗಿದ್ದ ನಂತರ ಅವರಿಗೆ ಮನೆ ಕಟ್ಟಲು ಸೂಕ್ತವಾದ ಒಂದು ಸ್ಥಳ ಕಂಡುಬರುತ್ತದೆ. ಆಗ ಮೊದಲನೆಯ ಮತ್ತು ದೊಡ್ಡ ಹಂದಿಯು ಹೇಳುತ್ತದೆ, ಈ ಜಾಗವು ಮನೆ ಕಟ್ಟಲು ಸೂಕ್ತವಾಗಿದೆ ಎಂದು. ಆಗ ಎರಡನೆಯ ಹಂದಿಯು, ಆಯಿತು, ಈ ಜಾಗ ಸೂಕ್ತವಾಗಿದೆ, ನಾವು ನಮಗೆ ಬೇಕಾದ ರೀತಿ ಬೇರೆ ಬೇರೆ ಮನೆಗಳನ್ನು ಕಟ್ಟಿಕೊಳ್ಳೋಣ ಎನ್ನುತ್ತದೆ. ಆಗ ಮೂರನೆಯ ಹಾಗೂ ಕಿರಿಯ ಹಂದಿ ಹೇಳುತ್ತದೆ, ಬೇಡ ಬೇಡ, ಎಲ್ಲರೂ ಒಟ್ಟಿಗೆ ಒಂದು ದೊಡ್ಡ ಮನೆಯನ್ನು ಕಟ್ಟಿ ಅದರಲ್ಲೇ ಇರೋಣ ಎಂದು ಹೇಳುತ್ತದೆ. ಆಗ ಬೇಡ ಬೇಡ, ನಮ್ಮೆಲ್ಲರಿಗೂ ಬೇರೆ ಬೇರೆ ಮನೆಯನ್ನೇ ಕಟ್ಟಿಕೊಳ್ಳೋಣ, ಹಾಗಾದರೆ ಸರಿ, ಬೇರೆ ಬೇರೆ ಮನೆ ಮಾಡೋಣ ಎಂದು ಹಂದಿಯು ಹೇಳುತ್ತದೆ. ಆಗ ಕಿರಿಯ ಹಂದಿ, ಹತ್ತಿರ ಇದ್ದರೆ ಒಂದೇ ಮನೆಯಲ್ಲಿದ್ದರೆ ಒಬ್ಬರಿಗೊಬ್ಬರು ಸಹಾಯ ಮಾಡಬಹುದು ಎಂದು ಹೇಳಿದರೂ ಆ ಎರಡು ಹಂದಿಗಳು ಕೇಳುವಷ್ಟು ಸಂಯಮ ಇರುವುದಿಲ್ಲ. ಹಾಗೂ ಅವರು ಬೇಡ ಬೇಡ, ಬೇರೆ ಬೇರೆ ಮನೆಗಳನ್ನು ಕಟ್ಟಿಕೊಳ್ಳೋಣ, ಅದು ಹತ್ತಿರ ಬೇಡ, ದೂರದಲ್ಲೇ ಕಟ್ಟೋಣ ಎಂದು ಹೇಳುತ್ತವೆ ಎಂದುಕೊಳ್ಳುತ್ತವೆ. ನಂತರ ಅವರಿಗೆ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಮನೆ ಕಟ್ಟಿಕೊಳ್ಳಲು ಪ್ರಾರಂಭಿಸುತ್ತವೆ. ಸಮಯ ಕಳೆದಂತೆ ಮೊದಲ ಹಂದಿಯು ಒಬ್ಬ ರೈತನ ತೋಟದಲ್ಲಿ ಹುಲ್ಲಿನ ರಾಶಿ ಇರುವುದನ್ನು ನೋಡುತ್ತದೆ. ಅದು ರೈತನ ಹತ್ತಿರ ಹೋಗಿ ಆಲೋಚನೆ ಮಾಡಿದಾಗ ಅನಿಸುತ್ತದೆ, ನಾನು ಎಷ್ಟು ಬುದ್ಧಿವಂತ, ನಾನು ಇದರ ಹುಲ್ಲಿನಿಂದ ಮನೆಯನ್ನು ಕಟ್ಟಿದರೆ ನನ್ನ ಸಮಯ ಜಾಸ್ತಿ ಉಳಿಯುತ್ತದೆ ಹಾಗೂ ನಾನು ಆಟ ಆಡುತ್ತಾ ಸಮಯವನ್ನು ಮಜಾ ಮಸ್ತಿಗೆ ಉಪಯೋಗಿಸಬಹುದು, ನನ್ನ ಮನೆ ಕಟ್ಟುವ ಕೆಲಸ ಬೇಗ ಮುಗಿದು ಹೋಗುತ್ತದೆ ಎಂದು ಆಲೋಚಿಸಿ ಹುಲ್ಲನ್ನು ಮನೆ ಕಟ್ಟಲು ತೆಗೆದುಕೊಂಡು ಬರುತ್ತದೆ. ನಂತರ ಅದು ಬೇಗ ಬೇಗನೆ ಮನೆ ಕಟ್ಟಿ ಮುಗಿಸುತ್ತದೆ. ಎರಡನೆಯ ಹಂದಿಯು, ನಾನು ಯಾಕೆ ಕಟ್ಟಿಗೆಯಿಂದ ಮನೆಯನ್ನು ಕಟ್ಟಬಾರದು, ಅದರಿಂದ ನನಗೆ ಸಮಯ ಉಳಿಯುತ್ತದೆ ಎಂದುಕೊಂಡು ಅದು ಒಬ್ಬ ಕಟ್ಟಿಗೆ ಮಾರುವವನ ಬಳಿ ಹೋಗಿ ತುಂಬ ಕಟ್ಟಿಗೆಗಳನ್ನು ಖರೀದಿಸಿಕೊಂಡು ಬರುತ್ತದೆ. ನಂತರ ಮನೆಯನ್ನು ಕಟ್ಟಲು ಪ್ರಾರಂಭಿಸುತ್ತದೆ. ಅದರ ಮನೆ 2-3 ದಿನಗಳಲ್ಲಿ ಸಿದ್ಧವಾಯಿತು. ಆದರೆ ಮೂರನೆಯ ಹಂದಿ ಚಿಂತಿಸುತ್ತದೆ, ನಾನು ಎಲ್ಲದಕ್ಕಿಂತ ಚೆನ್ನಾಗಿರುವ ಗಟ್ಟಿ ಮುಟ್ಟಾಗಿರುವ ಮನೆಯನ್ನು ಕಟ್ಟಬೇಕೆಂದು ಅಂದುಕೊಳ್ಳುತ್ತದೆ. ಅದಕ್ಕೆ ಆ ಕೊನೆಯ ಹಂದಿಯು ಪಟ್ಟಣಕ್ಕೆ ಹೋಗಿ ಸಿಮೆಂಟು, ಕಾಂಕ್ರೀಟು ಮತ್ತು ಇಟ್ಟಿಗೆಗಳನ್ನು, ಕಬ್ಬಿಣವನ್ನು ಖರೀದಿಸಿಕೊಂಡು ಬರುತ್ತದೆ. ಕೆಲವು ದಿನಗಳ ನಂತರ ಕಿರಿಯ ಹಂದಿಯು ಒಂದು ಸುಂದರವಾದ ಸಿಮೆಂಟ್ ಕಾಂಕ್ರೀಟ್ನಲ್ಲಿ ಉಪಯೋಗಿಸಿ ಮನೆಯನ್ನು ಕಟ್ಟುತ್ತದೆ. ಮನೆ ಸಂಪೂರ್ಣವಾಗಿ ಸಿದ್ಧವಾಗುತ್ತದೆ. ಅದು ಮನೆಯ ಕಟ್ಟುವ ಸಮಯದಲ್ಲಿ ಎರಡು ಅಣ್ಣ ಪಿಗ್ಗಿಗಳು ಅದನ್ನು ನೋಡಿ ಪಿಸಿ ಪಿಸಿ ಮಾತಾಡಿಕೊಂಡು ನಗುತ್ತಾ ಇರುತ್ತವೆ. ಆದರೆ ಮೂರನೆಯ ಪಿಗ್ಗಿಯು ಅವರ ಮಾತುಗಳಿಗೆ ಹಾಗೂ ಅವರ ನಗುವಿಗೆ ತಲೆಕೆಡಿಸಿಕೊಳ್ಳದೆ ತನ್ನ ಕೆಲಸವನ್ನು ಮುಂದುವರಿಸುತ್ತದೆ. ಇತ್ತ ದೊಡ್ಡ ಎರಡು ಹಂದಿಗಳು ಆಟವಾಡುತ್ತಾ ಮಜಾ ಮಸ್ತಿ ಮಾಡುತ್ತಾ ಕಾಲವನ್ನು ಕಳೆಯುತ್ತಿರುತ್ತವೆ. ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ನಂತರ ಅಲ್ಲಿಗೆ ಒಂದು ಕ್ರೂರ ತೋಳ ಬರುತ್ತದೆ. ಆ ಮೂರು ಪಿಗ್ಗಿಗಳು ಆಟವಾಡುತ್ತಿರುವುದನ್ನು ನೋಡಿ ಅದರ ಬಾಯಲ್ಲಿ ನೀರೂರುತ್ತದೆ. ಅದು ಆಲೋಚಿಸಿತು, ಈ ಹಂದಿ ಮರಿಗಳು ಎಷ್ಟು ದಷ್ಟಪುಷ್ಟವಾಗಿವೆ, ಇವುಗಳನ್ನು ತಿಂದರೆ ಕನಿಷ್ಠ 7 ದಿನಗಳವರೆಗೆ ನನಗೆ ಹೊಟ್ಟೆ ಹಸಿವೇ ಇರುವುದಿಲ್ಲ ಎಂದು ನಗುತ್ತಾ ಅದು ಅಲ್ಲೇ ನಿಲ್ಲುತ್ತದೆ. ಆ ಕ್ರೂರ ತೋಳವನ್ನು ನೋಡಿದ ಕೂಡಲೇ ಮೂರು ಜನ ಅಣ್ಣ ತಮ್ಮಂದಿರು ಓಡಿ ಓಡಿ ಹೋಗಿ ತಮ್ಮ ಮನೆಗಳನ್ನು ಸೇರಿಕೊಳ್ಳುತ್ತವೆ. ಮೊದಲನೇ ಹಂದಿಯು ಹುಲ್ಲಿನಿಂದ ತನ್ನ ಮನೆಯನ್ನು ಮಾಡಿರುವುದರಿಂದ ಅದನ್ನು ಹಾಳು ಮಾಡಲು ಅತ್ಯಂತ ಸುಲಭವಾಗಿತ್ತು. ಆಗ ಆ ಕ್ರೂರ ತೋಳವು ಆ ಹುಲ್ಲಿನ ಮನೆಯ ಕಡೆಗೆ ಹೋಗುತ್ತದೆ. ಹೋಗಿ ಹುಲ್ಲಿನ ಮನೆಗೆ ಒಂದೇ ಒಂದು ಹೊಡೆತವನ್ನು ಹೊಡೆಯುತ್ತದೆ. ಆ ಹುಲ್ಲಿನ ಮನೆಯು ಛಿದ್ರವಾಗಿ ಬಿದ್ದು ಹೋಗುತ್ತದೆ. ಆಗ ಅಲ್ಲಿ ಅಡಗಿ ಕುಳಿತಿದ್ದ ದೊಡ್ಡ ಪಿಗ್ಗಿಯು ತನ್ನ ತಮ್ಮನ ಮನೆಗೆ ಹೋಗಿ ಅಡಗಿಕೊಳ್ಳುತ್ತದೆ. ಆಗ ತೋಳ ಬಹಳ ಜೋರಾಗಿ ಕೂಗುತ್ತದೆ, ಏ ಹಂದಿ ಮರಿಯೇ, ನೀನು ಎಲ್ಲಿಗೆ ಓಡುತ್ತೀಯಾ? ನಿನ್ನನ್ನು ತಿಂದೇ ತಿನ್ನುವೆ ಎಂದು ಜೋರಾಗಿ ಕೂಗುತ್ತಾ ಅದನ್ನು ಹಿಂಬಾಲಿಸುತ್ತದೆ. ಆ ಎರಡನೇ ಮನೆಯ ಕಡೆಗೂ ಕೂಡ ಕ್ರೂರ ಹಂದಿಯು ಸಾಗುತ್ತದೆ. ಎರಡನೇ ಹಂದಿಯ ಮನೆಯು ಕಟ್ಟಿಗೆಯದಾಗಿದ್ದರಿಂದ ಸ್ವಲ್ಪ ಮಟ್ಟಿಗೆ ಗಟ್ಟಿಮುಟ್ಟಾಗಿತ್ತು. ಆಗ ತೋಳ ಅದನ್ನು ನೋಡಿ ಏನು ಮಾಡದಂಥ ಪರಿಸ್ಥಿತಿಗೆ ಬರ್ತದೆ. ಆಗ ಸ್ವಲ್ಪ ಸಮಯ ಅಲ್ಲೇ ಕಾಯುತ್ತದೆ. ಆಗ ಅಲ್ಲಿಗೆ ಯಾರೋ ಇಬ್ಬರು ಜನರು ಬರುತ್ತಾರೆ. ಬಂದು ಅವರು ಕಟ್ಟಿಗೆಗಳನ್ನು ಎತ್ತಿಕೊಳ್ಳುತ್ತಾರೆ. ಆಗ ಆ ಮನೆಯ ಒಂದು ಕಡೆ ರಂಧ್ರ ಕಾಣುತ್ತದೆ. ಆಗ ಕ್ರೂರ ತೋಳವು ಅದನ್ನು ಬಲವಾಗಿ ನುಗ್ಗುತ್ತದೆ ಅದರೊಳಗೆ. ಆಗ ಹಂದಿ ಮರಿಗಳು ತೋಳ ಬಂದಿದ್ದನ್ನು ನೋಡಿ ಬಾಗಿಲನ್ನು ತೆಗೆದುಕೊಂಡು ಅಲ್ಲಿಂದ ತಮ್ಮ ಕೊನೆಯ ತಮ್ಮನ ಮನೆಗೆ ಓಡಿ ಹೋಗುತ್ತವೆ. ತೋಳವು ಅವುಗಳನ್ನು ಹಿಂಬಾಲಿಸುತ್ತದೆ. ಮೂರನೆಯ ಮನೆಯು ಅಂದರೆ ಕೊನೆಯ ಪಿಗ್ಗಿಯ ಮನೆಯು ಕಲ್ಲು, ಮಣ್ಣು ಮತ್ತು ಸಿಮೆಂಟಿನ ಮನೆಯಾಗಿದ್ದರಿಂದ ಅದನ್ನು ಮುರಿಯುವುದು ಕಷ್ಟ ಸಾಧ್ಯವಾಗಿರುತ್ತದೆ. ಆದರೆ ಆ ಮನೆಗೆ ಜೋಡಿಸಿದ್ದ ಬಾಗಿಲು ಕಟ್ಟಿಗೆಯಿಂದ ಮಾಡಿದ್ದಾಗಿರುತ್ತದೆ. ಆಗ ತೋಳವು ಆ ಕಟ್ಟಿಗೆಯ ಬಾಗಿಲನ್ನು ಮುರಿಯಲು ಪ್ರಯತ್ನಿಸುತ್ತದೆ. ಆದರೆ ಮೂರನೆಯ ಹಾಗೂ ಕಿರಿಯ ಹಂದಿಯು ಅತ್ಯಂತ ಬುದ್ಧಿವಂತನಾಗಿರುತ್ತಾನೆ. ಅವನು ಭಾರವಾದ ವಸ್ತುಗಳನ್ನು ಬಾಗಿಲನ್ನು ತಡೆ ಹಿಡಿಯಲು ಹಾಕುತ್ತಾನೆ. ಅದಕ್ಕೆ ಶಕ್ತಿ ಕೊಡುವ ಅಣ್ಣಂದಿರನ್ನು ಕರೆದು ಈ ಬಾಗಿಲನ್ನು ತಡೆಯಲು ಸಹಾಯ ಮಾಡಿ ಅಣ್ಣಂದಿರೇ ಎಂದು ಹೇಳುತ್ತಾನೆ. ಆಗ ಮೂರು ಜನ ಬಂದು ಆ ಬಾಗಿಲನ್ನು ಮುರಿಯಲು ಆಗದಂತೆ ನೋಡಿಕೊಳ್ಳುತ್ತಾರೆ.
ಆ ತೋಳವು ಎಷ್ಟು ಬಾರಿ ಪ್ರಯತ್ನಿಸಿದರೂ ಆ ಬಾಗಿಲನ್ನು ಮುರಿಯಲು ಅಸಫಲವಾಗುತ್ತದೆ. ಆದ್ದರಿಂದ ಬಹಳ ಸುಸ್ತಾಗುತ್ತದೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಕುಳಿತುಕೊಳ್ಳುತ್ತದೆ. ಏನು ಸಾಧ್ಯವಾದಾಗ ಆದ್ದರಿಂದ ಎರಡು ಅಣ್ಣ ಪಿಂಕಿಗಳು ಯೋಚಿಸುತ್ತವೆ, ಅದು ಹೋಗಿರಬೇಕು ಎಂದು. ಆದರೆ ಮೂರನೇ ಪಿಗ್ಗಿಯು ಬಹಳ ಚುರುಕಾಗಿದ್ದರಿಂದ ಅದು ಹಾಗೆ ಯೋಚನೆ ಮಾಡಲಿಲ್ಲ. ಅದಕ್ಕೆ ತಿಳಿದಿತ್ತು, ತೋಳ ಏನಾದರೂ ಮಾಡಿ ಮನೆಯ ಒಳಗೆ ಬರಲು ಪ್ರಯತ್ನಿಸುತ್ತದೆ ಎಂದು. ಆಗ ಅದು ಯೋಚಿಸಿತು, ಆ ಕಳ್ಳ ತೋಳ ಹೇಗೆ ನಮ್ಮ ಮನೆಯೊಳಗೆ ಬರಬಹುದು ಎಂದು ತನ್ನ ಅಣ್ಣಂದಿರಿಗೆ ಹೇಳುತ್ತದೆ. ಅಣ್ಣಂದಿರೇ, ಯೋಚಿಸಿ, ಆ ತೋಳ ಮನೆಯೊಳಗೆ ಹೇಗೆ ಬರಬಹುದು ಎಂದು. ಆಗ ಮಹಡಿಯ ಮೇಲೆ ಏನೋ ಸದ್ದು ಕೇಳಿಸುತ್ತದೆ. ಮರಿಗೆ ಆಗ ತಿಳಿಯುತ್ತದೆ, ಆ ಕ್ರೂರ ತೋಳವು ಚಿಮಣಿಯ ಮೂಲಕ ಮನೆಯೊಳಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ ಎಂದು. ಆಗ ತನ್ನ ಅಣ್ಣಂದಿರಿಗೆ ಹೇಳುತ್ತದೆ, ನೋಡಿ ಅಣ್ಣಂದಿರೇ, ಈ ಮನೆಯಲ್ಲಿ ಇರುವ ಎಲ್ಲ ಕಟ್ಟಿಗೆಗಳನ್ನು ಒಂದು ರಾಶಿ ಮಾಡಿ ಚಿಮಣಿಯಲ್ಲಿ ಇಡಿ, ಅದರ ಮೇಲೆ ಸ್ವಲ್ಪ ಎಣ್ಣೆ ಸುರಿದು ಬೆಂಕಿಯನ್ನು ಹಾಕಿ ಎಂದು ಹೇಳುತ್ತದೆ. ಮೂರನೇ ಹಂದಿಮರಿ ಯೋಚಿಸಿದ ಹಾಗೆ ತೋಳವು ಚಿಮಣಿಯ ಮೂಲಕ ಒಳಗೆ ಬರಲು ಕುತಂತ್ರವನ್ನು ಮಾಡುತ್ತಿರುತ್ತದೆ. ಅದು ಚಿಮಣಿಯ ಮೂಲಕ ಒಳಗೆ ಬಂದಾಗ ಮೂರನೇ ಹಂದಿಯು ತನ್ನ ಅಣ್ಣನಿಗೆ ಬೆಂಕಿಪಟ್ಟಣ ಗಡ್ಡಿಯಿಂದ ಬೆಂಕಿ ಹತ್ತಿಸಲು ಹೇಳಿದಾಗ ಅದು ಬೆಂಕಿ ಹೊತ್ತಿಸುತ್ತಿದ್ದ ಕೂಡಲೇ ಆ ಬೆಂಕಿಯ ತಾಪವನ್ನು ತಾಳಲಾಗದೆ ತೋಳವು ಚಿಮಣಿಯಿಂದ ಹೊರ ಹಾರುತ್ತದೆ. ಮತ್ತೆ ಇನ್ಯಾವತ್ತೂ ಕೂಡ ಆ ಮೂರು ಹಂದಿಗಳ ತಂಟೆಗೆ ಬರುವುದಕ್ಕೆ ಹೋಗುವುದೇ ಇಲ್ಲ. ಇತ್ತ ಕಡೆ ಎರಡು ಅಣ್ಣ ಹಂದಿಗಳು ತಮ್ಮ ತಮ್ಮ ಮತ್ತು ಕಿರಿಯ ತಮ್ಮ ಹಂದಿಗೆ ಹೇಳುತ್ತವೆ, ನಮ್ಮನ್ನು ಕ್ಷಮಿಸಿಬಿಡು ತಮ್ಮ, ನೀನಿಲ್ಲದಿದ್ದರೆ ನಮ್ಮ ಪ್ರಾಣಕ್ಕೆ ಅಪಾಯವಿತ್ತು ಎಂದು. ನೀನು ನಮ್ಮ ಪ್ರಾಣವನ್ನು ಕಾಪಾಡಿದ್ದೀಯಾ, ಧನ್ಯವಾದಗಳು ಎಂದು ಹೇಳುತ್ತವೆ.
ಹೇಳುತ್ತವೆ.
ಆಗ ಕಿರಿಯ ಹಂದಿಯು ಅಣ್ಣಂದಿರಿಗೆ ಹೇಳುತ್ತದೆ, ಅಣ್ಣಂದಿರೇ, ನಾನು ನಿಮಗೆ ಅಂದೇ ಹೇಳಿದ್ದೆ, ನಾವೆಲ್ಲರೂ ಒಟ್ಟಿಗೆ ಇರೋಣ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು, ಒಂದೇ ಮನೆಯನ್ನು ಕಟ್ಟಿಕೊಂಡು ಇರೋಣ ಎಂದರೂ ನೀವು ನನ್ನ ಮಾತನ್ನು ಕೇಳಲಿಲ್ಲ, ನಿಮ್ಮದೇ ದಾರಿಯಲ್ಲಿ ಹೋಗಿದ್ದೀರಿ.
ಹೋಗಿದ್ದೀರಿ.
ನೆನಪಿದೆಯೇ? ನನ್ನ ಮಾತನ್ನು ನೀವು ಕೇಳಬೇಕಿತ್ತು. ನಮ್ಮ ತಾಯಿ ಏನು ಹೇಳಿದ್ದರು ನಿಮಗೆ ನೆನಪುಂಟೆ? ಮೂರು ಜನ ಯಾವತ್ತೂ ಒಟ್ಟಿಗೆ ಒಂದೇ ಮನೆಯಲ್ಲಿ ಇರಬೇಕು, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಹೇಳಿಕೊಟ್ಟಿದ್ದರು. ಈಗ ನಡೆಯಿರಿ, ಆ ತೋಳ ಏನೇನು ನಷ್ಟ ಮಾಡಿದ್ದು ಅದನ್ನೆಲ್ಲವನ್ನು ರಿಪೇರಿ ಮಾಡೋಣ ಎಂದು ಹೇಳುತ್ತದೆ. ನಂತರ ತಮ್ಮ ಮನೆಯನ್ನು ರಿಪೇರಿ ಮಾಡಿಕೊಂಡು ಆ ಮೂರು ಹಂದಿಗಳು ಸಂತೋಷದಿಂದ ಒಟ್ಟಿಗೆ ತಮ್ಮ ಜೀವನವನ್ನು ಕಳೆಯುತ್ತವೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಐಕ್ಯತೆ ಎಲ್ಲಿದೆ ಅಲ್ಲಿ ಬಲವಿದೆ ಎಂದು. ಸ್ನೇಹಿತರೆ, ಇಲ್ಲಿಗೆ ಮೂರು ಹಂದಿಮರಿಗಳು ಹಾಗೂ ಕ್ರೂರ ತೋಳ ಎಂಬ ಒಂದು ಸುಂದರವಾದ ಕತೆ ಮುಕ್ತಾಯವಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.